ಎಲ್ಲರಿಗೂ ನಮಸ್ಕಾರ ರೀ, Riyas Kitchenಗೆ ಸ್ವಾಗತ. ಇಲ್ಲಿ ನೀವು ನೋಡ್ತಾ ಇರ್ಬೋದು ರೀ, ದೋಸೆ ಹಿಟ್ಟಿದೆ. ದೋಸೆ ಹಿಟ್ಟು, ಇಡ್ಲಿ ಹಿಟ್ಟು ಯಾವುದಾದ್ರೂ ಆಗತ್ತೆ ರೀ. ಅಂದರೆ ಇದರಲ್ಲಿ ಒಂದು ಸ್ವೀಟ್ ಪಡ್ಡನ್ನು ಮಾಡ್ತಾಯಿದ್ದೀನಿ ರೀ, ಸಾಯಂಕಾಲ ಸ್ನ್ಯಾಕ್ಸ್ ಅಂಥೇಳಿ. ಅಂದರೆ ಇವಾಗ ಸಾಯಂಕಾಲ ನಾವು ಮಾಮೂಲಿ ಮನೆಯಲ್ಲಿ ದೋಸೆ, ಇಡ್ಲಿ ಹಿಟ್ಟು ಉಳಿದಿರ್ತದೆ ನೋಡಿರಿ, ಯಾವುದೇ ಆದ್ರೂ ನಡೆಯುತ್ತೆ. ಅದರಲ್ಲಿ ಒಂದು ಮಕ್ಕಳಿಗೆ ತುಂಬ ಒಂದು ಒಳ್ಳೆಯ ಒಂದು ತಿಂಡಿ ಅಂತ ಅನ್ಬೋದು ಸಾಯಂಕಾಲ. ಅದನ್ನು ಮಾಡ್ತಾಯಿದ್ದೀನಿ. ನಮ್ಮ ಚಾನಲ್ ಯಾರು ಹೊಸದಾಗಿ ಸಬ್ಸ್ಕ್ರೈಬ್ ಮಾಡಿದ್ರಿ ನಿಮ್ಮೆಲ್ಲರಿಗೆ ಧನ್ಯವಾದಗಳು ತಿಳಿಸ್ತೀನಿ ರೀ. ಇನ್ನೂ ಜಾಸ್ತಿ ಜನ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ನಮ್ಮ ವಿಡಿಯೋನ ನೋಡ್ತಾ ಇದ್ದೀರಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಇದನ್ನು ಇವಾಗ ಮಾಡೋಣ್ರಿ. ಇವಾಗ ನೋಡಿರಿ, ತಪ್ಪಲೆದಾಗೆ ನಾನು ಸ್ವಲ್ಪನೇ ಅಂದರೆ ಬೆಲ್ಲವನ್ನು ತೊಗೊಂಡಿದ್ದೇನೆ ರೀ. ನಾನು ತೆಂಗಿನಕಾಯಿ ತೊಗೊಂಡಿದ್ದೀನಿ ನೋಡಿರಿ, ಒಂದು ಕಪ್ನಷ್ಟು. ಇಲ್ಲಿ ಅರ್ಧ ಕಪ್ನಷ್ಟು ನಿಮ್ಮದು ಟೇಸ್ಟಿಗೆ ನೋಡಿ ಹಾಕ್ಕೋಬೋದು ರೀ. ಇದನ್ನು ಸ್ವಲ್ಪನೇ ನಾವಿಲ್ಲಿ ಕರಗಿಸೋಣ್ರಿ. ಇದು ಬೆಲ್ಲಕ್ಕೆ ನೋಡಿರಿ ಒಂದೆರಡು ಟೇಬಲ್ ಸ್ಪೂನಷ್ಟು ನೀರನ್ನು ಹಾಕ್ತಾಯಿದ್ದೀನಿ ರೀ. ಅಂದರೆ ಇದು ಸ್ವಲ್ಪನೇ ನಾವು ಸ್ವಲ್ಪ ಸ್ಲೋ ಫ್ಲೇಮ್ನಲ್ಲೇ ಇಟ್ಟು ಇದನ್ನು ಬೆಲ್ಲವನ್ನು ಕರಗಿಸ್ಕೊಳ್ಳೋಣ ರೀ. ನಾನಿಲ್ಲಿ ಒಂದು ಕಪ್ನಷ್ಟು ಕಾಯಿ ತುರಿಯನ್ನು ತೊಗೊಂಡಿದ್ದೀನಿ ರೀ. ಸ್ವಲ್ಪನೇ ಇದನ್ನು ಮಿಕ್ಸಿಗೆ ಹಾಕ್ಕೋತಾ ಇದ್ದೀನಿ ರೀ. ಇದು ನೋಡಿರಿ, ಒಂದು ನಾಲ್ಕು ರೌಂಡು ತಿರುಗಿಸಿದ್ರೆ ಸಾಕು. ಇವಾಗ ನಮ್ಮದು ಮಿಕ್ಸಿ ಮಾಡಿದ್ದೀನಿ ರೀ. ನಾನು ಸಣ್ಣಕ್ಕೆ ಮಾಡಿದ್ದೀನಿ, ಇದನ್ನು ಎತ್ತಿಟ್ಕೊಳ್ಳೋಣ. ಇವಾಗ ಇದೇ ಮಿಕ್ಸಿ ಜಾರಿಗೆ ನೋಡಿರಿ ಸ್ವಲ್ಪನೇ ಒನ್ ಟೇಬಲ್ ಸ್ಪೂನಷ್ಟು ಶೇಂಗದ ಕಾಳು ಮತ್ತು ಸ್ವಲ್ಪನೇ ಕಾಲು ಕಪ್ನಷ್ಟು ಹುರ್ಗಡ್ಲೆಯನ್ನು ತೊಗೊಂಡಿದ್ದೇನೆ ರೀ. ಇದನ್ನು ಮಿಕ್ಸಿ ಮಾಡ್ಕೊಳ್ಳೋಣ. ಇವಾಗ ನೋಡಿರಿ, ಇದನ್ನು ಸಹ ನಾನು ಪೂರ್ತಿ ನೈಸ್ ಮಾಡ್ಕೊಂಡಿಲ್ರಿ, ಸ್ವಲ್ಪನೇ ತರಿ ತರಿಯಾಗಿ ಹುರ್ಗಡ್ಲೆ ಮತ್ತು ಶೇಂಗದ ಪುಡಿಯನ್ನು ಮಾಡ್ಕೊಂಡ್ರಿ. ಇದು ಒಟ್ಟಿಗೆ ಸೇರಿಸೋಣ. ಇವಾಗ ನಮ್ಮದು ಬೆಲ್ಲ ನೋಡಿರಿ, ಇದು ಕರಗಿದೆ, ಅಂದರೆ ಒಂಚೂರು ಇದೆ ರೀ. ಸ್ವಲ್ಪ ಇದು ಬೆಲ್ಲ ನಮಗೆ ಇದನ್ನು ಕರಗಿದಾಗೆ ನೋಡಿರಿ ಸ್ವಲ್ಪ ಇದು ನಡೀತದೆ. ಅಂದರೆ ನಮ್ಮದು ಇಲ್ಲಿಕಂದರೆ ಪಾಪ ಪಾಕ ನೋಡಿರಿ ಗಟ್ಟಿ ಆಗಿಬಿಡುತ್ತೆ. ಹಾಗಾಗಿ ನಾನು ಇದನ್ನು ತೆಂಗಿನಕಾಯಿ ತುರಿಯನ್ನು ಹಾಕ್ತಾಯಿದ್ದೀನಿ ರೀ. ಅಂದರೆ ಸಪ್ರೇಟಾಗಿಯೇ ಮಾಡ್ಕೊಂಡ್ರೆ ಚ ಚೆನ್ನಾಗಿರುತ್ತೆ ರೀ. ಅದಕ್ಕಾಗಿಯೇ ನಾನು ಹುರ್ಗಡ್ಲೆ ಮತ್ತು ಇದು ಸಪ್ರೇಟೇ ಮಾಡಿದ್ದೀನಿ. ಅದನ್ನು ಒಟ್ಟಿಗೆ ಹಾಕ್ಕೊಂಡಿದ್ದೆ, ಈಗ ಸಪ್ರೇಟೇ ಮಾಡ್ಕೊಂಡಿದ್ದೀನಿ ರೀ. ಅಂದರೆ ಇದು ಬೇಗ ಗಟ್ಟಿ ಆಗೋದಿಲ್ಲ, ಹುರ್ಗಡ್ಲೆ ಅಂದರೆ ಬೇಗ ಗಟ್ಟಿ ಆಗುತ್ತೆ. ಹಾಗಾಗಿ ಸ್ವಲ್ಪ ಇದನ್ನು ಈ ಥರನೇ ನಾವು ಬೇಯಿಸ್ಕೊಂಡ್ರೆ ಚೆನ್ನಾಗಿ ಸ್ವಲ್ಪ ಇದು ಬೆಲ್ಲದ ಜೊತೆ ಹೊಂದ್ಕೊಂಡ್ರೆ ಟೇಸ್ಟ್ ಚೆನ್ನಾಗಿರುತ್ತೆ ರೀ. ಇಲ್ಲಿ ನೋಡ್ಬೋದು ರೀ, ಒಂದು ಏಲಕ್ಕಿ ಎರಡು ಏಲಕ್ಕಿ ಪುಡಿ ಮಾಡಿಸ್ಕೊಳ್ಳೋಣ್ರಿ. ಇವಾಗ ನಾವು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡೋಣ್ರಿ. ಅಂದರೆ ಸ್ವಲ್ಪನೇ ಉಪ್ಪನ್ನು ಸೇರಿಸ್ತಾ ಇದ್ದೀನಿ ರೀ. ಸ್ವೀಟ ಮಾಡಬೇಕಾದ್ರೆ ನಾವು ಸ್ವಲ್ಪ ಉಪ್ಪನ್ನು ಸೇರಿಸ್ಬೇಕು ರೀ. ನೋಡ್ಬೋದು ನಮ್ಮದು ಹುರ್ಗಡ್ಲೆ ಹಾಕಿದ ತಕ್ಷಣವೇ ಗಟ್ಟಿಗಾಯ್ತು ರೀ. ಇದು ಸ್ವಲ್ಪನೇ ಇದು ಬೈಂಡಿಂಗ್ ಬರ್ಬೇಕಂತ ಹೇಳಿ ನಾನು ಇದನ್ನು ಹಾಕಿದ್ದೀನಿ ರೀ. ನಾನು ಇವಾಗ ಸ್ಟವನ್ನು ಆಫ್ ಮಾಡ್ಕೋತಾ ಇದ್ದೀನಿ ರೀ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಇದನ್ನು ಆರಿಸ್ಕೊಳ್ಳೋಣ ರೀ.
ನೀವು ನೋಡ್ಬೋದು ರೀ, ನಾನು ತಟ್ಟೆಗೆ ಹಾಕೋತಾ ಇದ್ದೀನಿ. ಇವಾಗ ನಮ್ಮದಿದು ಹಾಕೋದಾದಮೇಲೆ ಸ್ವಲ್ಪನೇ ಇದನ್ನು ನಾವು ಈ ಥರನೇ ತಟ್ಟೆ ಒಳಗೆ ಸ್ವಲ್ಪನೇ ಬಿಡಿ ಬಿಡಿ ಮಾಡಿ ಇಟ್ಕೊಂಡು ಆರಿಸ್ಕೊಳ್ಳೋಣ್ರಿ. ಇವಾಗ ನಮ್ಮದು ಪುಡಿ ಸ್ವಲ್ಪನೇ ಆರಿದೆ ರೀ. ಇದನ್ನು ಈ ಥರನೇ ನೋಡಿರಿ, ಉಂಡೆಗಳ ಥರನೇ ಮಾಡ್ಕೊಳ್ಳೋಣ್ರಿ. ಈ ಥರನೇ ನಿಮಗೆ ಕೈ ಅಂಟ್ಗಿತ್ತಿತ್ತು ಅಂದರೆ ಸ್ವಲ್ಪ ಆಯಿಲ್ ಹಚ್ಕೋಬೋದು ರೀ. ನನಗಿದು ಸರಿಯಾಗಿದೆ, ಹಾಗಾಗಿ ನಾನು ಇದನ್ನು ಇದೇ ಥರನೇ ಎಲ್ಲವನ್ನು ಈ ಥರ ನಿಮಗೆ ಯಾವ ಸೈಜ್ ಬೇಕೋ ಆ ಸೈಜು ಉರುಳೆಗಳನ್ನು ಮಾಡ್ಕೋಬೋದು ರೀ. ಇವಾಗ ನಾನು ಇಲ್ಲಿ ಪಡ್ಡು ಹಂಚನ್ನು ಬಿಸಿ ಮಾಡ್ಕೊಳ್ಳೋಕ್ಕೆ ಇಟ್ಕೊಂಡಿದ್ದೀನಿ ರೀ. ಇವಾಗ ನೋಡ್ಬೋದು ರೀ, ಇದು ನಮ್ಮದು ಸ್ವಲ್ಪನೇ ಗಟ್ಟಿ ಮಾಡ್ಕೊಂಡಿದ್ದೆ ರೀ ನಾನು, ನೋಡ್ಬೋದು. ಇದರೊಳಗೆ ನೋಡಿರಿ, ನಮ್ಮದು ಒಂದೊಂದೇ ಇವು ಲಡ್ಡು ಥರ ಮಾಡಿ ನಾವು ರೆಡಿ ಮಾಡಿ ಇಟ್ಕೊಂಡಿದ್ದೆ ನೋಡಿರಿ. ಇದನ್ನು ಹಾಕಿಬಿಟ್ರು ಈ ಥರ ಕೋಟಿಂಗ್ ಮಾಡೋಣ್ರಿ. ಈ ಥರನೇ ಕೋಟಿಂಗ್ ಮಾಡಿ ಹಾಕಿದ್ರೆ ಸಾಕು. ಇವಾಗ ನಮ್ಮದು ಪಡ್ಡಿನ ಹಂಚು ರೆಡಿಯಾಗಿದೆ ರೀ. ನಾವು ಒಂದೊಂದೇ ಹಾಕೋತ ಹೋಗೋಣ್ರಿ. ಇದರೊಳಗೆ ಈ ಥರ ಡಿಪ್ ಮಾಡೋದು ಮತ್ತು ಇದರೊಳಗೆ ಒಂದೊಂದೇ ಹಾಕೋತ ಹೋಗೋದ್ರಿ. ತುಂಬ ಟೇಸ್ಟಾಗಿರುತ್ತೆ, ಮಕ್ಕಳು ತುಂಬ ಇಷ್ಟಪಡ್ತಾರೆ. ನೋಡ್ಬೋದು ರೀ, ಈ ಥರನೇ ಹಾಕೋತ ಹೋಗ್ಬೇಕು. ಇವಾಗ ನಮ್ಮದು ಎಲ್ಲ ಆಗಿದೆ ರೀ. ಇನ್ನೊಂದು ಸ್ವಲ್ಪ ಇದು ಒಂದು ಹಾಕಿದ್ರೆ ಇದು ಮಧ್ಯಕ್ಕೆ ಸ್ವಲ್ಪ ಉರಿ ಇರ್ತದೆ ನೋಡಿರಿ, ಹಾಗಾಗಿ ಇದನ್ನು ಈ ಥರನೇ ಹಾಕಿ ಬಿಟ್ಟಿದ್ದೀನಿ. ಸೈಡ್ನಾಗ ನೋಡ್ಬೋದು ರೀ, ಚೆನ್ನಾಗಿ ನಮ್ಮದು ಬಂದಿದೆ. ಇವಾಗ ನಾವಿದು ಮುಚ್ಚಳ ಮುಚ್ಚಿ ಒಂದು ಎರಡು ನಿಮಿಷಗಳ ಕಾಲ ಸ್ಲೋ ಫ್ಲೇಮ್ನಲ್ಲಿ ಬೇಯಿಸೋಣ್ರಿ. ಇವಾಗ ನೋಡಿರಿ, ನಮ್ಮದು ಮುಚ್ಚಳವನ್ನು ತೆಗೆದು ನೋಡೋಣ್ರಿ. ಅಂದರೆ ನಮ್ಮದು ಪಡ್ಡು ಈ ಫಸ್ಟಿಗೆ ನಾವು ಈ ಕಡೆದು ಹಾಕ್ಕೊಂಡಿದ್ದೇವೆ ನೋಡಿರಿ, ಇದನ್ನು ತೆಗೆದು ನೋಡೋಣ. ಈ ಥರನೇ ಈ ಥರ ನಾವು ನಾವು ಪಡ್ಡು ಯಾವ ಥರ ಮಾಡ್ಕೋತೀವಿ ನೋಡಿರಿ, ಅದೇ ಥರನೇ ಇದನ್ನು ಈ ಥರ ಫಸ್ಟ್ ನಾವು ಹಾಕಿದ್ದನ್ನು ಟರ್ನ್ ಮಾಡ್ಕೊಳ್ಳೋಣ್ರಿ. ತುಂಬ ಟೇಸ್ಟಾಗಿರುತ್ತೆ ಇದು ಒಂದು ಪ ಇದು ನೋಡಿರಿ, ತುಂಬ ಗರಿ ಗರಿಯಾಗಿ ಮತ್ತು ಸಾಫ್ಟಾಗಿರುತ್ತೆ. ಇವಾಗ ನಮ್ಮದಿದು ರೆಡಿ ಆಗಿದೆ ರೀ. ನಾನು ಇದನ್ನು ಮುಚ್ಚಳ ಮುಚ್ಚಿ ಒಂದು ನಿಮಿಷಗಳ ಕಾಲ ಬೇಯಿಸಿದ್ರೆ ಸಾಕು ಸ್ಲೋ ಫ್ಲೇಮ್ನಲ್ಲಿ. ಇವಾಗ ನೋಡ್ಬೋದು ರೀ, ನಮ್ಮದು ಒಂದು ನಿಮಿಷಗಳ ಕಾಲ ಆಗಿದೆ. ಇದನ್ನು ನಾನು ಈ ಥರ ಸೈಡ್ ಮಾಡಿ ಹಾಕೋತಾ ಇದ್ದೀನಿ, ನೋಡ್ಬೋದು ರೀ. ಈ ಥರ ಚೆನ್ನಾಗಿ ನಮ್ಮದು ಬೆಂದಿದೆ. ಇವಾಗ ನೋಡ್ಬೋದು ರೀ, ನಾನು ಇದು ರೆಡಿ ಆಗಿದೆ. ಸ್ಟವನ್ನು ಆಫ್ ಮಾಡ್ತಾ ಇದ್ದೀನಿ. ಇವಾಗ ನೋಡ್ಬೋದು ರೀ, ನಮ್ಮದು ಪಡ್ಡು ರೆಡಿ ಆಗಿದೆ. ತುಂಬ ಚೆನ್ನಾಗಿರುತ್ತೆ, ಒಳ್ಳೆ ಟೇಸ್ಟ್ ಇರುತ್ತೆ. ನೀವು ಮನೆಯಲ್ಲಿ ಒಂದು ಸತಿ ಟ್ರೈ ಮಾಡಿ ನೋಡಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ವಿಡಿಯೋನ ನೋಡಿದ್ದಕ್ಕಾಗಿ ಧನ್ಯವಾದಗಳು.